ಬೀದರ್ ಜಿಲ್ಲೆಯ Aurad ತಾಲೂಕಿನಲ್ಲಿ ಒಂದು ವಾರದಿಂದ ಸುರಿದ ಧಾರಾಕಾರ ಮಳೆಯಿಂದ ಕರಂಜಿ ಬಿ ಸೇರಿದಂತೆ ವಿವಿಧ ಗ್ರಾಮಗಳಲ್ಲಿ ಅಪಾರ ಪ್ರಮಾಣದ ರೈತರ ಬೆಳೆ ಹಾನಿಯಾಗಿದ್ದು, ಕಾಂಗ್ರೆಸ್ ಮುಖಂಡರಾದ ಸುಧಾಕರ್ ಕೊಳ್ಳೂರಿಂದು ಬೆಳೆ ಹಾನಿ ಪ್ರದೇಶಕ್ಕೆ ಭೇಟಿ ನೀಡಿ ಹಾನಿಗೊಳಗಾದ ಪ್ರದೇಶವನ್ನ ವೀಕ್ಷಣೆ ಮಾಡಿದ್ದಾರೆ. ನಂತರ ಮಳೆಯಿಂದ ಉಂಟಾದ ಸಮಸ್ಯೆ ಹಾಗೂ ತೊಂದರೆಗಳ ಕುರಿತು ರೈತರಿಂದ ಮತ್ತು ಗ್ರಾಮಸ್ಥರಿಂದ ಮಾಹಿತಿ ಪಡೆದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರವಾಣಿ ಮುಖಾಂತರ ಮಾತನಾಡಿ ಮಾಹಿತಿಯನ್ನು ಪಡೆದುಕೊಂಡರು. ಇನ್ನು ಮಳೆ ನಿಂತು ಮೂರು ದಿನ ಆದರೂ ಕೂಡ ಗ್ರಾಮಕ್ಕೆ ಗ್ರಾಮ ಲೆಕ್ಕಾಧಿಕಾರಿ ಆಗಲಿ ಅಥವಾ ಯಾವುದೇ ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಭೇಟಿ ನೀಡಿ ಪರಿಶೀಲನೆ ನಡೆಸಿಲ್ಲ ಅಂತ ಗ್ರಾಮಸ್ಥರು ತಮ್ಮ ಅಳಲನ್ನ ತೋಡಿಕೊಂಡ ಹಿನ್ನೆಲೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರವಾಣಿ ಕರೆ ಮಾಡಿ ಕೂಡಲೇ ಗ್ರಾಮಕ್ಕೆ ಭೇಟಿ ನೀಡಿ ಹಾನಿಯಾದ ಪ್ರದೇಶ ಪರಿಶೀಲನೆ ಮಾಡಬೇಕು ಅಂತ ಒತ್ತಾಯವನ್ನು ಮಾಡಿದ್ದಾರೆ.
ಕಲೆಕ್ಟಿಂಗ್ ಮಾತಾಡಿದ ತಹಸೀಲ್ದಾರ್ ಮಾತಾಡಿದ ಯಾರೇ ಬಂದಿಲ್ಲ ಹೇಳಿದ. ನೀನು ಫೋನ್ ಮಾಡಿ ತಹಸೀಲ್ದಾರ್ ಡಿಪಾರ್ಟ್ಮೆಂಟ್ ಫೋನ್ ಮಾಡಿ ತಹಸೀಲ್ದಾರ್ಗೆ ಫೋನ್ ಮಾಡಿದ ಖುದ್ದು ನಾನು ಇಲ್ಲ ಕಲೆಕ್ಟಿಂಗ್ ಮಾತಾಡಿದ ನಾವು ತಣ್ಣ ಮಾಡಿ ಬರ್ತೀವಿ ಅಂತ ಹೇಳಿದ್ರು.
ನಾವು ಹೇಳ್ತೇವಪ್ಪ, ನೀ ಆಡು, ನೀ ಆಡಿ ಬಾಜಿ, ನಾವು ಮಾತು ತೋಲಾಡ್ತೇವ್, ನಾವು ತೋಲಾಡ್ತೇವೆ, ನಮ್ಗೆ ತೋಲದ ಆಡು.
ಹೊಲದ ನೀವು ಮಾತಾಡ್ಬೇಕು. ಹೊಲ್ದಾರ ಇದ್ದೀರಿ ನೀವೇ ಹೇಳಿ ಬೆಳಬೇಕು.
ಹಾ, ನೀವು ಹೇಳಿ ಬಾಜಿ ಆಯ್ರಿ, ನಾವು ಆಡ್ತೇವೆ.
ಏಣ
ಬಿಲ್ಕುಲ್ ಐತಿ.
ಹಾ ಹತ್ತೀನಿ ತಪ್ಪು.
ಹ್ಮ್ त्या वाले. हम्म
ಹಲೋ,
किती एकर आहे?
ನಾನು ನಿಮ್ ದುಕಾನ್ ಬಂದ್ ಕೂತಿದ ನೀವು ಅಂದ್ರೆ ಶಟರ್ ಬಂದ್ ಮಾಡ್ಕೊಂಡ್ರೆ ನಾನು ಮಾಡ್ಲಿ.
पाच एकर पूर्ण केले मग खतमच.
ಇಂದು Aurad ತಾಲೂಕಿನ ನಾಗಮಾರಪಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರ್ತಕ್ಕಂಥ ಕರಂಜಿ ಗ್ರಾಮಕ್ಕೆ ಭೇಟಿ ನೀಡಿದ್ದೀವಿ. ಮೊನ್ನೆ ಸುಮಾರು ಒಂದು ವಾರದಿಂದ ಧಾರಾಕಾರ ಸುಳಿದಿರ್ತಕ್ಕಂಥ ಮಳೆಗೆ ಇಲ್ಲಿರ್ತಕ್ಕಂಥ ರೈತರು ಸಂಪೂರ್ಣವಾಗಿ ಸಂಕಷ್ಟದಲ್ಲಿದ್ದಾರೆ. ಇನ್ನೇನು ಇದು ಕರ್ನಾಟಕ ಮತ್ತು ತೆಲಂಗಾಣ ಗಡಿ ಭಾಗದಾಗಿರ್ತಕ್ಕಂಥ ಕರಂಜಿ ಗ್ರಾಮಕ್ಕೆ ಕರ್ನಾಟಕದ ಸುಮಾರು ಗ್ರಾಮಗಳಿಂದ ನೀರು ಹರಿದು ಬಂದು ನಾಲೆ ಮುಖಾಂತರ ಮಾ ತೆಲಂಗಾಣ ಮತ್ತು ಬೇರೆ ಬೇರೆ ರಾಜ್ಯಗಳಿಗೆ ಹೋಗ್ತಕ್ಕಂಥ ಒಂದು ದೊಡ್ಡ ನಾಲೆ ಇದೆ. ಈ ಎರಡೂ ರಾಜ್ಯದ ಗಡಿ ಭಾಗದಾಗಿರ್ತಕ್ಕಂಥ ಕರಂಜಿ ಗ್ರಾಮದ ರೈತರ ಹೊಲಗಳಿಗೆಲ್ಲ ನೀರು ನುಗ್ಗಿ ಇವತ್ತು ರೈತರು ಸಂಪೂರ್ಣ ಬೆಳೆದಿರ್ತಕ್ಕಂಥ ಬೆಳೆ ನಾಶ ಆಗಿರ್ತಕ್ಕಂಥ ನಾವೆಲ್ಲ ಕಣ್ಣು ಕಣ್ಣಾರೆ ನೋಡಿದೀವಿ. ರೈತರು ಸಂಕಷ್ಟದಲ್ಲಿದ್ದಾರೆ. ನಾವು ಅವ್ರಿಗೆ ಧೈರ್ಯ ತುಂಬತಕ್ಕಂಥ ಕೆಲಸನೂ ಮಾಡಿದೀವಿ. ಜೊತೆಗೆ ಸರ್ಕಾರದಿಂದ ಪರಿಹಾರ ಕೊಡಿಸ್ತಕ್ಕಂಥ ಭರವಸೆ ಕೂಡ ನಾವು ರೈತರ ಜೊತೆ ಮಾತಾಡಿದೀವಿ. ಈಗ ನಮ್ಮ ಜೊತೆ ಇರ್ತಕ್ಕಂಥ ರೈತರಿಗೆ ನಾವು ಮಾತಾಡಿದಾಗ ಇಲ್ಲಿ ಇವರು ಈ ಈ ಜಮೀನಲ್ಲಿ ಸುಮಾರು ಐದು ಎಕರೆ ಹತ್ತಿಯನ್ನು ಹಚ್ಚಿದ್ರು. ಸಾಲ ಸೋಲ ಮಾಡಿಕೊಂಡು ಅಲ್ಲಿ ಇಲ್ಲಿ ಕಷ್ಟಪಟ್ಟು ಹತ್ತಿ ಹಚ್ಚಿದ್ರು. ಮುಂಗಾರು ಮಳೆ ಸಮಯಕ್ಕೆ ಸರಿಯಾಗಿ ಬರದೇ ಇದ್ದ ಕಾರಣಕ್ಕಾಗಿ ಒಂದು ಸರಿ ಬೆಳೆದಿರ್ತಕ್ಕಂಥ ಬಿತ್ತಿರ್ತಕ್ಕಂಥ ಬಿತ್ತನೆ ನಾಶ ಆಗಿ ಅದು ಹಾಳಾಗಿತ್ತು. ಮತ್ತೆ ಸೆಕೆಂಡ್ ಎರಡನೇ ಸರಿ ಬಿತ್ತನೆ ಮಾಡಿದೀವಿ ಅಂತ ಹೇಳ್ತಾ ಇದ್ರು ರೈತರ ಜೊತೆ ಮಾತಾಡಿದಾಗ. ಆ ಎರಡನೇ ಸರಿ ಹಚ್ಚಿರ್ತಕ್ಕಂಥ ಹತ್ತಿ ಕೂಡ ಮಳೆ ನೀರಿನಿಂದ ಮಳೆ ನೀರು ಹೊಲದಲ್ಲಿ ನುಗ್ಗಿರೋದ್ರಿಂದ ಸಂಪೂರ್ಣವಾಗಿ ಹತ್ತಿ ಬೆಳೆ ಕೂಡ ನಾಶ ಆಗಿದೆ. ಇವತ್ತು ಸಂಕಷ್ಟದಾಗಿರ್ತಕ್ಕಂಥ ರೈತರಿಗೆ ಸಹಾಯದ ಹಸ್ತದ ಅವಶ್ಯಕತೆ ಇದೆ. ಕೂಡಲೇ ಅಧಿಕಾರಿಗಳು ಸ್ಥಳ ಪರಿಶೀಲನೆ ಇನ್ನೂವರೆಗೂ ಮಾಡಿಲ್ಲ ಅಂತಕ್ಕಂಥ ಕೆಳ ಗಮನಕ್ಕೆ ಬಂದಿದ್ದು, ಕೂಡಲೇ ಅಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡಿ ರೈತರಿಗೆ ಆಗಿರ್ತಕ್ಕಂಥ ನಷ್ಟವನ್ನು ಸರ್ಕಾರ ಗಮನಕ್ಕೆ ತಂದು ಸರ್ಕಾರದಿಂದ ಪರಿಹಾರ ಕೊಡಿಸ್ತಕ್ಕಂಥ ಕೆಲಸ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಮಾಡಬೇಕಾಗ್ತದೆ. ರೈತರು ಸಂಕಷ್ಟದಲ್ಲಿದ್ದಾರೆ. ಈಗಾಗಲೇ ನಾವು ಈಗಾಗಲೇ ಸುಮಾರು ರೈತರ ಜೊತೆ ಮಾತಾಡಿದಾಗ ಹೇಳ್ತಾ ಇದ್ರು, ಅಲ್ಲಿ ಇಲ್ಲಿ ನಾವು ಸಾಲ ಮಾಡ್ಕೊಂಡು ಇವತ್ತು ನಾವು ಬಿತ್ತನೆ ಮಾಡಿರ್ತಕ್ಕಂಥ ಬೆಳೆ ಕೂಡ ಇನ್ನೇನು ಸ್ವಲ್ಪ ದಿನದಾಗ ನಮ್ಮ ಕೈಗೆ ಬರಬೇಕಿತ್ತು, ಆ ಬೆಳೆ ಸಂಪೂರ್ಣವಾಗಿ ಮಳೆಯಿಂದ ನಾಶ ಆಗಿದೆ. ನಾವು ಈಗ ಬದುಕೋದು ಬದುಕು ಹೆಂಗೆ ಕಟ್ಕೊಳ್ಬೇಕನ್ನೋ ಒಂದು ಪರಿಸ್ಥಿತಿಯಲ್ಲಿ ರೈತರು ಸಂಕಷ್ಟದಲ್ಲಿದ್ದಾರೆ. ಕೂಡಲೇ ಅಧಿಕಾರಿಗಳಿಗೆ ನಾನು ವಿನಂತಿ ಮಾಡ್ತೀನಿ, ತಾವು ಇಮಿಡಿಯೇಟ್ ಆಗಿ ಈ ಗ್ರಾಮಕ್ಕೆ ಭೇಟಿ ನೀಡಿ ರೈತರ ಸಂಕಷ್ಟಕ್ಕೆ ತಾವು ಇದಾಗಬೇಕಂತೇಳಿ ಈ ಮುಖಾಂತರ ನಾನು ಆಗ್ರಹಿಸ್ತೀನಿ.